ನೀವು ಯಾವುದೇ ದೇಶಕ್ಕೆ ಹೋದರೂ ಅಲ್ಲಿ ಕಾನೂನು ಇದ್ದೇ ಇರುತ್ತೆ. ಪ್ರತಿ ದೇಶಕ್ಕೂ ಅದರದ್ದೇ ಆದ ಕಾನೂನು ವ್ಯವಸ್ಥೆ ಬಹಳ ಮುಖ್ಯ. ಆದರೆ ಕೆಲ ದೇಶಗಳಲ್ಲಿ ಕಾನೂನು ಎಷ್ಟು ವಿಚಿತ್ರವಾಗಿರುತ್ತೆ ಅಂದರೆ ಕೇಳಿದರೆ ನಗು ಬರುತ್ತೆ. ಇನ್ನು ಕೆಲವೊಂದು ಹೀಗೂ ಉಂಟಾ ಅಂತ ಶಾಕ್ ಆಗುತ್ತೆ. ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಚಿಂಗಮ್ ತಿಂದರೆ ಜೈಲಿಗೆ ಹಾಕಿದರೆ ಹೇಗಿರುತ್ತೆ? ಗಾಳಿಪಟ ಹಾರಿಸೋಕು ಪರ್ಮಿಟ್ ಬೇಕು ಅಂದರೆ ಹೇಗಿರುತ್ತೆ? ಇವತ್ತು ಇಂತಹದೇ ಕೆಲವು ವಿಚಿತ್ರ ಮತ್ತು ನೀವು ಕೇಳಿರದ ವಿಚಿತ್ರ ಕಾನೂನುಗಳ ಬಗ್ಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. Number 1, chewing gum ban. ಸಿಂಗಾಪುರದ ಬಗ್ಗೆ ನೀವೆಲ್ಲರೂ ಕೇಳೇ ಇರ್ತೀರ. ಕ್ಲೀನ್ ಸಿಟಿ ಅಂದರೆ ನೆನಪು ಬರೋದೇ ಸಿಂಗಾಪುರ. ಸಿಂಗಾಪುರ್ ಎಷ್ಟು ಕ್ಲೀನ್ ಆಗಿದೆ ಅಂದರೆ ಎಲ್ಲರೂ ಹೊಗಳ್ತಾರೆ. ಅದಕ್ಕೆ ಚೂಯಿಂಗಮ್ ಕೂಡ ಒಂದು ಕಾರಣ. 1990ರಲ್ಲಿ ಜನರು public places, lift button, train ಡೋರ್ಗಳ ಮೇಲೆ ಚೂಯಿಂಗಮ್ ಅಂಟಿಸ್ತಿದ್ರು. ಒಂದು ದಿನ ಮೆಟ್ರೋ ಟ್ರೈನ್ ಬಾಗಿಲು ಗಮ್ ಅಂಟಿದ್ದ ಕಾರಣ ಪ್ರಾಪರ್ ಆಗಿ ಕ್ಲೋಸ್ ಆಗ್ತಾ ಇರಲಿಲ್ಲ. ಆದ್ದರಿಂದ ಟ್ರೈನ್ ಲೈನ್ ಲೇಟ್ ಆಗಿ ಜನರಿಗೆ ದೊಡ್ಡ ತೊಂದರೆ ಆಯಿತು. ಸರ್ಕಾರಕ್ಕೆ ದೊಡ್ಡ ತಲೆನೋವಾಯಿತು. ಇದರ ಪರಿಹಾರವಾಗಿ 1992ರಲ್ಲಿ ಸಿಂಗಾಪುರ ಚೂಯಿಂಗಮ್ ನಿಷೇಧವನ್ನು ಘೋಷಿಸಿತು. ಈಗಲೂ ಸಹ ಚೂಯಿಂಗಮ್ ತರಲು, ಮಾರಲು, ತಿನ್ನಲು ಪರವಾನಗಿ ಇಲ್ಲ. ಒಂದು ಮೆಡಿಕಲ್ ಗಮ್ ಮಾತ್ರ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇದ್ರೆ ಮಾರಬಹುದು. ನೀವು ಇದನ್ನ ಉಲ್ಲಂಘನೆ ಮಾಡಿದ್ರೆ ಸರ್ಕಾರ 50,000 ಸಿಂಗಾಪುರ ಡಾಲರ್ ಅಂದರೆ ಭಾರತದ 30 ಲಕ್ಷ ರು ದಂಡ ವಿಧಿಸಬಹುದು ಅಥವಾ 2 ವರ್ಷ ಜೈಲು ಶಿಕ್ಷೆ ಆಗಬಹುದು. ನೀವೇನಾದರೂ ಸಿಂಗಾಪುರಕ್ಕೆ ಹೋಗೋ ಪ್ಲಾನ್ ಇದ್ರೆ ಅಕಸ್ಮಾತ್ ಆಗಿನೂ ಚಿಂಗಮ್ ತಗೊಂಡು ಹೋಗಬೇಡಿ. ಇನ್ನು ಎರಡನೇದು ಜಪಾನ್. ಜಪಾನ್ ದೇಶದಲ್ಲಿ ಒಂದು ವಿಚಿತ್ರ ನಿಯಮ ಇದೆ. 1948ರಿಂದ ಜಪಾನ್ನಲ್ಲಿ ಡ್ಯಾನ್ಸ್ ಮಾಡಲು ಲೈಸೆನ್ಸ್ ಬೇಕು ಅಂತ ಕಾಯ್ದೆ ಇದೆ. ಇದು ಯಾಕಂದ್ರೆ ವರ್ಲ್ಡ್ ವಾರ್ 2 ನಂತರ ಡ್ಯಾನ್ಸ್ ಕ್ಲಬ್ಸ್ ಮೇಲೆ ಕಾನೂನು ಉಲ್ಲಂಘನೆಗಳು, ಅನೈತಿಕ ಚಟುವಟಿಕೆಗಳು ಹೆಚ್ಚಾಗಿತ್ತು. ಆದ್ದರಿಂದ ಮಿಡ್ ನೈಟ್ ನಂತರ ಡ್ಯಾನ್ಸ್ ಮಾಡಲು ಅಧಿಕೃತ ಗೌರ್ಮೆಂಟ್ ಲೈಸೆನ್ಸ್ ಬೇಕಾಗಿತ್ತು. 2015ರವರೆಗೆ ಯಾರಿಗೂ ಲೈಸೆನ್ಸ್ ಇಲ್ಲದೆ 12 ಗಂಟೆ ನಂತರ ಡ್ಯಾನ್ಸ್ ಮಾಡೋದು ನಿಷೇಧ. ಈ ನಿಯಮ ಉಲ್ಲಂಘಿಸಿದ್ರೆ ಪೊಲೀಸ್ ರೇಡ್ ಆಗ್ತಾ ಇತ್ತು. ಈ ನಿಯಮವನ್ನು ಇವಾಗ ರಿಲ್ಯಾಕ್ಸ್ ಮಾಡಿದ್ದು, ಇವಾಗ ಡ್ಯಾನ್ಸ್ ಕ್ಲಬ್ಸ್ ಬೆಳಿಗ್ಗೆ 5 ಗಂಟೆಯವರೆಗೂ ಲೈಸೆನ್ಸ್ಡ್ ಡ್ಯಾನ್ಸ್ ಮಾತ್ರ ನಡೆಸಬಹುದು. ನೀವು ಡ್ಯಾನ್ಸ್ ಫ್ಲೋರ್ನಲ್ಲಿ ಫನ್ ಮಾಡೋದು ಇಷ್ಟ ಇದ್ರೆ, ಜಪಾನ್ ಹೋಗೋ ಪ್ಲಾನ್ ಕೂಡ ಇದ್ರೆ ಲೈಸೆನ್ಸ್ ಕನ್ಫರ್ಮ್ ಮಾಡಿಕೊಳ್ಳೋದು ಒಳ್ಳೆಯದು. ಇನ್ನು ಮೂರನೆಯದು ಭಾರತ. ಹಳೆಯ ಬ್ರಿಟಿಷ್ ಕಾಲದ ಕಾನೂನುಗಳು. ನಮ್ಮ ಭಾರತದಲ್ಲಿ ಇನ್ನು ಹಲವಾರು ಹಳೆಯ ಕಲೋನಿಯಲ್ ಕಾಲದ ಕಾನೂನು ಪುಸ್ತಕಗಳಲ್ಲಿ ಇದ್ದಾವೆ. ಅವುಗಳನ್ನು ಮತ್ತೆ ನಾವು ಇತ್ತೀಚಿನ ಕಾಲಕ್ಕೆ ಸೂಕ್ತವಾಗಿ ಅಪ್ಡೇಟ್ ಆಗಿಲ್ಲ. ಉದಾಹರಣೆಗೆ 1910ರಲ್ಲಿ ಬಂದ ಏರ್ಕ್ರಾಫ್ಟ್ ಆಕ್ಟ್. ಈ ಆಕ್ಟ್ನ ಪ್ರಕಾರ ಗಾಳಿಪಟ ಹಾರಿಸಲು ಲೈಸೆನ್ಸ್ ಬೇಕಾಗಿತ್ತು. ನಿಮ್ಮ ಹಳ್ಳಿಯಲ್ಲಿ ಗಾಳಿಪಟ ಹಾರಿಸುವುದು ಸಹ ಟೆಕ್ನಿಕಲ್ ಆಗಿ ಇಲ್ಲಿಗಲ್ ಆಗಿದೆ.
1867ರ ಪೋಸ್ಟ್ ಆಫೀಸ್ ಆಕ್ಟ್. ಈ ಆಕ್ಟ್ನ ಪ್ರಕಾರ ಪೋಸ್ಟ್ಮ್ಯಾನ್ ಪತ್ರ ತೆರವು ಮಾಡಿದರೆ ಅಥವಾ ಪೋಸ್ಟನ್ನು ಹರಿದ್ರೆ ಅವನಿಗೆ 2 ವರ್ಷ ಜೈಲು ಶಿಕ್ಷೆ ಇದೆ. 1923ರ ಅಫಿಷಿಯಲ್ ಸೀಕ್ರೆಟ್ಸ್ ಆಕ್ಟ್. ಈ ಆಕ್ಟ್ನ ಪ್ರಕಾರ ಸರ್ಕಾರಿ ಕಟ್ಟಡಗಳ ಚಿತ್ರ ತೆಗೆದುಕೊಳ್ಳುವವರನ್ನು ಬಂಧಿಸಬಹುದು. ಈ ಹಳೆಯ ಕಾನೂನುಗಳನ್ನು ಹಾಸ್ಯಮಯವಾಗಿ ನೋಡಬೇಡಿ, ಯಾಕೆ ಅಂದ್ರೆ ಈ ಕಾನೂನುಗಳನ್ನು ಅಷ್ಟಾಗಿ ಯಾರೂ ಪಾಲಿಸ್ತಾ ಇಲ್ಲ ಅಷ್ಟೇ. ಆದರೆ ಯಾವ ಸಮಯದಲ್ಲಿ ಬೇಕಿದ್ರೂ ಈ ತಪ್ಪನ್ನು ಮಾಡ್ತಾ ಇರೋರನ್ನ ಜೈಲಿಗೆ ಕಳಿಸಬಹುದು. ಯಾಕೆ ಅಂದ್ರೆ ಕಾನೂನಿನಲ್ಲಿ ಇನ್ನೂ ಇದು ತಪ್ಪೆ. ನಾಲ್ಕನೆಯದು ಥೈಲ್ಯಾಂಡ್. ಥೈಲ್ಯಾಂಡ್ನಲ್ಲಿ ಹಣದ ಮೇಲೆ ಕಾಲಿಡಬಾರದು. ಥೈಲ್ಯಾಂಡ್ ದೇಶದ ಜನರು ತಮ್ಮ ರಾಜನನ್ನು ಅತ್ಯಂತ ನಿಷ್ಠೆಯಿಂದ ಗೌರವಿಸುತ್ತಾರೆ. ಆದ್ದರಿಂದ ನಾಣ್ಯಗಳ ಮೇಲೆ ರಾಜನ ಚಿತ್ರವಿರುವ ಕಾರಣ ಹಣದ ಮೇಲೆ ಕಾಲಿಟ್ಟರೆ ಅದು ಅವಮಾನವಾಗಿದೆ ಎಂದು ಪರಿಗಣಿಸಲಾಗುತ್ತೆ. ನೀವು ಥೈಲ್ಯಾಂಡ್ನಲ್ಲಿ ನೋಟ್ ಅಥವಾ ಕಾಯಿನ್ ಮೇಲೆ ಕಾಲಿಟ್ಟರೆ ಅದು ಕಾನೂನಿನ ಉಲ್ಲಂಘನೆಯಾದಂತೆ ನೀವು ಶಿಕ್ಷೆಗೆ ಒಳಗಾಗಬಹುದು. ಇದು ಕೂಡ ಒಂದು ಗಂಭೀರ ವಿಷಯನೇ. ಐದನೆಯದು ಇಟಲಿ. ಇಲ್ಲಿ ಪಾರಿವಾಳಗಳಿಗೆ ಆಹಾರ ಹಾಕಬಾರದು. ಇಟಲಿಯ ವಿನಿಸ್ ನಗರದಲ್ಲಿ ಜಗತ್ತಿನ ಅತ್ಯಂತ ಪ್ರಸಿದ್ಧ ಸ್ಮಾರಕವಾದ ಸೆಂಟ್ ಮಾರ್ಕ್ ಸ್ಕ್ವೇರ್ ಅಲ್ಲಿ ಅನೇಕ ಹಕ್ಕಿಗಳು, ವಿಶೇಷವಾಗಿ ಪಾರಿವಾಳಗಳು ತುಂಬಿರುತ್ತೆ. ಈ ಪಾರಿವಾಳಗಳು ಈ ಪ್ರಸಿದ್ಧ ಸ್ಥಳವನ್ನು ತುಂಬಾ ಹಾಳು ಮಾಡ್ತಾ ಇದ್ವು. ಅದರಲ್ಲೂ ಪಾರಿವಾಳಗಳ ಮಲದಿಂದ ಪ್ರಸಿದ್ಧ ಸ್ಮಾರಕ ಅಂತ ಅನ್ನಿಸಿಕೊಂಡಿರೋ ಸೆಂಟ್ ಮಾರ್ಕ್ ಸ್ಕ್ವೇರ್ ತುಂಬಾ ಗಲೀಜಾಗ್ತಾ ಇತ್ತು. ಅದರಿಂದ 2008ರಲ್ಲಿ ಈ ಪ್ರದೇಶವನ್ನು ಪಾರಿವಾಳಗಳಿಗೆ ಆಹಾರ ನೀಡುವುದನ್ನು ಸಂಪೂರ್ಣ ನಿಷೇಧ ಮಾಡಲಾಗಿದೆ. ಈ ನಿಯಮವನ್ನು ಉಲ್ಲಂಘಿಸಿ ಪಾರಿವಾಳಕ್ಕೆ ಆಹಾರ ಹಾಕಿದ್ರೆ ನೀವು ಇಂಡಿಯನ್ ಕರೆನ್ಸಿಗೆ ಹೋಲಿಸಿದ್ರೆ ಸುಮಾರು 65,000 ತನಕ ದಂಡ ವಿಧಿಸುತ್ತಾರೆ. ಆರನೆಯದು ಆಸ್ಟ್ರೇಲಿಯಾ. ಇಲ್ಲಿ 50 ಕೆಜಿಗಿನ್ನ ಹೆಚ್ಚು ಆಲೂಗಡ್ಡೆ ತೆಗೆದುಕೊಂಡು ಹೋಗಬಾರ್ದು. ವೈಸ್ಟೇನಿಯಾ ಎಂಬ ಸಿಟಿಯಲ್ಲಿ ವಿಶೇಷವಾಗಿ ಪೊಟ್ಯಾಟೋಸ್ ಸಪ್ಲೈ ರೆಗ್ಯುಲೇಷನ್ ಅಂತ ಇದೆ. ಅಲ್ಲಿ ವ್ಯಕ್ತಿಯು 50ಕ್ಕಿಂತ ಹೆಚ್ಚು ತೂಕದ ಆಲೂಗಡ್ಡೆಗಳನ್ನು ಸಾಗಿಸುವಂತಿಲ್ಲ. ಈ ಅಪರಾಧವನ್ನು ಉಲ್ಲಂಘಿಸಿದ್ರೆ ಹೆಚ್ಚಿನ ದಂಡ ವಿಧಿಸ್ತಾರೆ. ಏಳನೆಯದು ಸ್ವಿಟ್ಜರ್ಲ್ಯಾಂಡ್. ರಾತ್ರಿ 10 ಗಂಟೆಯ ನಂತರ ಟಾಯ್ಲೆಟ್ ಫ್ಲಶ್ ಮಾಡಬಾರದು. ಸ್ವಿಟ್ಜರ್ಲ್ಯಾಂಡ್ನ ಕೆಲವು ಅಪಾರ್ಟ್ಮೆಂಟ್ಗಳಲ್ಲಿ ರಾತ್ರಿ 10 ಗಂಟೆ ನಂತರ ಟಾಯ್ಲೆಟ್ ಫ್ಲಶ್ ಮಾಡುವುದು ನಾಯ್ಸ್ ಪೊಲ್ಯೂಷನ್ ಎಂದು ಪರಿಗಣಿಸ್ತಾರೆ. ಇದು ನೆರೆಹೊರೆಯವರ ನಿದ್ರೆಯನ್ನು ಕೆಡಿಸಿ ಅವರಿಗೆ ತೊಂದರೆ ನೀಡುತ್ತದೆ ಎಂದು ಗಣನೆ ಮಾಡಲಾಗಿದೆ. ಈ ಅಪರಾಧ ಉಲ್ಲಂಘನೆಗೂ ದಂಡ ವಿಧಿಸಲಾಗುವುದು. ಎಂಟನೆಯದು ಡೆನ್ಮಾರ್ಕ್. ಇಲ್ಲಿ ಕಾರ್ ಚಾಲನೆ ಮಾಡುವ ಮೊದಲು ಅದರ ಕೆಳಗೆ ಯಾರಾದರೂ ಇದ್ದರೆ ಕಾಯಬೇಕು. ಡೆನ್ಮಾರ್ಕ್ನ ಈ ನಿಯಮವು ಸ್ವಲ್ಪ ವಿಭಿನ್ನವಾಗಿದೆ. ನೀವು ನಿಮ್ಮ ಕಾರ್ ಸ್ಟಾರ್ಟ್ ಮಾಡುವ ಮೊದಲು ಅದರ ಕೆಳಗೆ ಯಾರಾದರೂ ಇದ್ದರೆ ಅವರ ಸುರಕ್ಷತೆಗಾಗಿ ನೀವು ಕಾಯಬೇಕು ಎಂದು ಕಾನೂನಿದೆ. ಇದು ನಿರೀಕ್ಷೆಯಾದ ಪರಿಸ್ಥಿತಿಯಲ್ಲಿ ಬಹಳ ಮಹತ್ವವಾಗಿದೆ. ಇದರಿಂದ ಕಾರ್ ಮೆಕ್ಯಾನಿಕ್ಗಳಿಗೆ ತುಂಬಾ ಸಹಾಯವಾಗಿದೆ.
ಒಂಬತ್ತನೆಯದು ಕೆನಡಾ. ಇಲ್ಲಿ ಹೆಚ್ಚು ನಾಣ್ಯದಿಂದ ಪಾವತಿ ಮಾಡಬಾರದು. ನೀವು ಬಹಳಷ್ಟು ನಾಣ್ಯ ಬಳಸಿ ಪಬ್ಲಿಕ್ನ ಯಾವುದೇ ಅಂಗಡಿಗಳಲ್ಲಿ ಅಥವಾ ಕಚೇರಿಗಳಲ್ಲಿ ಪಾವತಿ ಮಾಡಲಾಗುವುದಿಲ್ಲ. ಪಾವತಿಸಲು ಹೋದರೆ ಅದು ಕಾನೂನಿನ ಪ್ರಕಾರ ಅದನ್ನ ನಿರಾಕರಿಸಲಾಗುವುದು. ಕೆನಡಾದಲ್ಲಿ $1 ನಾಣ್ಯ ಅಥವಾ 25 ಸೆಂಟ್ ನಾಣ್ಯ $5 ನಾಣ್ಯಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಪಾವತಿ ಮಾಡಲಾಗುವುದಿಲ್ಲ. ಹೀಗಾಗಿ ದೊಡ್ಡ ಬಿಲ್ಗಳಿಗೆ ನಾಣ್ಯದಿಂದ ಪಾವತಿ ಮಾಡಲು ಹೋಗಬೇಡಿ. 10ನೆಯದು ಅಮೆರಿಕ. ಅಮೆರಿಕದಲ್ಲಿ ಕೆಲವು ರಾಜ್ಯಗಳಲ್ಲಿ ಕರಡಿ ಕುಸ್ತಿ ಪ್ರದರ್ಶನಗಳನ್ನು ನಿಷೇಧಿಸಲಾಗಿದೆ. ಈ ನಿಯಮವನ್ನು ಪ್ರಾಣಿ ಕ್ರೂರತೆಯನ್ನು ತಡೆಯಲು ರೂಪಿಸಲಾಗಿದ್ದು, ಜಾನುವಾರುಗಳ ಮೇಲೆ ಹಿಂಸಾಚಾರ ಮಾಡಬಾರದು ಎಂದು ಸ್ಪಷ್ಟಪಡಿಸಿದೆ. ಉಲ್ಲಂಘನೆ ಮಾಡಿದರೆ ತಕ್ಷಣ ಜೈಲಿಗೆ ಹಾಕ್ತಾರೆ. ಈ ಎಲ್ಲ ಕಾನೂನುಗಳು ಬೇರೆ ಬೇರೆ ದೇಶಗಳ ಸಂಸ್ಕೃತಿ, ಇತಿಹಾಸ, ಪರಿಸ್ಥಿತಿಗಳ ಪ್ರಕಾರ ಬಂದಿರೋದು. ನೀವು ಮುಂದೆ ಯಾವುದಾದರೂ ದೇಶಕ್ಕೆ ಪ್ರವಾಸ ಹೋಗುವ ಮೊದಲು ಆ ದೇಶದ ಕಾನೂನುಗಳನ್ನು ತಿಳಿದು ಹೋಗುವುದು ಅವಶ್ಯಕ. ಇಲ್ಲದಿದ್ದರೆ ನೀವು ಅನವಶ್ಯಕ ಸಮಸ್ಯೆಗಳಿಗೆ ತುತ್ತಾಗಬಹುದು. ಇನ್ನು ಹೆಚ್ಚು ದೇಶಗಳ ವಿಚಿತ್ರವಾದ ಕಾನೂನು ನಿಯಮಗಳು ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.